ಇಲ್ಲಿವರೆಗೂ ನೀವು 15 ಧಾರಾವಾಹಿಗಳನ್ನ ನಟಿಸಿದ್ದೀರಾ ಆ್ಯಂಡ್ 15 ಚಲನಚಿತ್ರಗಳು, ಇದ್ರ ಜೊತೆಗೆ ಒಂದು 12 kannada ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿದ್ದೀರಾ.
ಹೌದು, ಎಸ್.
ಇದ್ರ ನಡುವೆ ಡ್ಯಾನ್ಸರ್ ಕೂಡ ಹೌದು ನೀವು. ಸೊ ಇದನ್ನೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ರಿ ಒಟ್ಟೊಟ್ಟಿಗೆ ಅಂತ?
ಏ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ನೋ. ಇದ್ರ ಜೊತೆಗೆ ನಾನು ಡಿಗ್ರಿನೂ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಅದನ್ನು.
ಓ ನೋಡಿ, ಎಜುಕೇಶನ್ ಅಲ್ಲೂ ಪಾಸ್ ಮಾಡ್ಕೊಂಡಿದ್ದೀರಾ, ಹೆಂಗ್ ಸಾಧ್ಯ ಆಯ್ತು ಅಂತ ನಿಮ್ಗೆ?
Yes, that was a ನನಗೆ family, yes, and school and college ಕೂಡ ಹಾಗೆ ಸಿಕ್ತು ನನಗೆ.
Because of family positive ಆಗಿತ್ತು family. ಓಕೆ ಓಕೆ.
ಜೈನ್ ಸ್ಕೂಲಲ್ಲಿ ನನಗೆ ಸ್ಟಾರ್ಟಿಂಗು ಇದೇ ಕೊಡ್ತಾ ಇರಲಿಲ್ಲ, ಸೀಟೇ ಕೊಡ್ತಾ ಇರಲಿಲ್ಲ, ಇಲ್ಲ ಆಗಲ್ಲ, ಡೊನೇಷನ್ಸ್ ಜಾಸ್ತಿ ಇರ್ತಾ ಇತ್ತು, ನಮ್ಗೆ ಅಫೋರ್ಡ್ ಮಾಡೋಕೆ ಕಷ್ಟ ಆಗ್ತಿತ್ತು.
ಯಾಕೆ ಹಾಗೆ ಅಂತ ಇದ್ರು? ಓಕೆ, ಹಾಂ ಹಾಂ ಹಾಂ, yeah yeah yeah.
We were simple and middle class family, so ನಮಗೆ ಅಫೋರ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಅವಾಗ ಪೊಲೀಸ್ದೆಲ್ಲ ಒಂಚೂರು ಇದು ಇನ್ಫ್ಲೂಯೆನ್ಸ್ ಇಟ್ಕೊಂಡು, ನಮ್ಮ ಅಪ್ಪ ಅಮ್ಮಂದೇನೋ ಗೌರ್ಮೆಂಟೆಲ್ಲ ಇನ್ಫ್ಲೂಯೆನ್ಸ್ ತೊಗೊಂಡು ಹೆಂಗೋ ಸೀಟ್ ಕೊಟ್ಟರು.
ಹ್ಞೂ ಓಕೆ.
ಕೊನೆಯಲ್ಲಿ ಹೆಂಗೆ ಅಂದರೆ, ನಾನು CBSE ನನಗೆ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ, because ಅವಾಗ ನನಗೆ ಕಂಟಿನ್ಯೂಸ್ ಶೋಸ್ ಇರ್ತಿತ್ತು, ಕಂಟಿನ್ಯೂಸ್ ಆಗಿ ನನಗೆ ಸಿನಿಮಾ ಶೂಟಿಂಗ್ಗಳು.
ಹ್ಞೂ ಓಕೆ. ಹಾಂ.
ನನಗೆ ಇನ್ನೂ ಜ್ಞಾಪಕ ಇದೆ, ದಿನಕ್ಕೆ 2 ಸಿನಿಮಾ ಆ್ಯಕ್ಟ್ ಮಾಡ್ತಾಯಿದ್ದೆ ನಾನು.
ಓ ಅಲ್ಲ, ಎನರ್ಜಿ ಎಲ್ಲಿತ್ತು ನಿಮಗೆ ಅಂತ?
ಬೆಳಗ್ಗೆ ಫಸ್ಟ್ ಹಾಫಲ್ಲಿ ಒಂದು ಸಿನಿಮಾ, ಚೈಲ್ಡ್ ಆರ್ಟಿಸ್ಟು, ಸೆಕೆಂಡ್ ಹಾಫಲ್ಲಿ ಇನ್ನೊಂದು ಸಿನಿಮಾ. ಈ ಥರ ನನಗೆ ಅಷ್ಟೊಂದೇ ಎಲ್ಲ ಹೇಳ್ತಾರಲ್ಲ, ನನ್ಗೆ ಮಾಲಾಶ್ರೀ ಮೇಡಮ್ ಯಾವುದೋ ಇಂಟರ್ವ್ಯೂ ಹೇಳಿದ್ ಕೇಳಿಸ್ಕೊಂಡಿದ್ದೀನಿ, ನಾನು ದಿನಕ್ಕೆ 2 ಸಿನಿಮಾ 3 ಸಿನಿಮಾವೆಲ್ಲ ವರ್ಕ್ ಮಾಡಿ, ಅದೆಲ್ಲ ನಮಗೂ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗ್ತಾ ಇದ್ದಾಗ ಒಂದು ಮೆಚುರಿಟಿ ಬಂತು.
ಓ ಮೈ ಗಾಡ್. ಓಕೆ. ಹಾಂ ಹಾಂ, ಹೌದು.
ಆ್ಯಂಡ್ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಏನೇ ಆಗಿರಲಿ ಹೋಮ್ವರ್ಕ್ ಮಾಡಬೇಕಾಗಿತ್ತು. ನಮ್ಮಮ್ಮ ಅಷ್ಟು ಸ್ಟ್ರಿಕ್ಟು, ಕೋಲ್ ಹಿಡ್ಕೊಂಡು ಕೂತ್ಕೊಳ್ಳೋರು.
ಹಾಂ, ಅದು ಅದು ಖಚಿತ ಅದು. ಹಾಂ
11 ಆಗಲಿ 12 ಆಗಲಿ ಏನೇ ಆಗಲಿ ಬಂದು ಹೋಮ್ವರ್ಕ್ ಮಾಡಿಸಿ ನೆಕ್ಸ್ಟ್ ಡೇ ನನಗೆ ಸ್ಕೂಲ್ ಇದ್ರೆ ಎಬ್ಸಿ ಕಳಿಸೋರು.
ಹಾಂ, ಹೌದು.
ಸೊ ಆ ಥರ ನನಗೆ ಸಪೋರ್ಟ್ ಸಿಕ್ತಿತ್ತು. ಆ್ಯಂಡ್ ನನಗೆ ನ್ಯಾಷನಲ್ ಹೈಸ್ಕೂಲಲ್ಲಾಗಲಿ ಆ್ಯಂಡ್ ಸುರಾನ ಕಾಲೇಜಲ್ಲಾಗಲಿ, ಸುರಾನ ಕಾಲೇಜಲ್ಲಿ ನಾನು ಗೆಸ್ಟಾಗಿ ಹೋಗಿದ್ದು.
ಓಕೆ ಓಕೆ.
ಆ ಅಟ್ಮಾಸ್ಫಿಯರ್ ನೋಡಿ ನಾನು ಅಲ್ಲಿ ಸ್ಟೂಡೆಂಟ್ ಆಗೋಣ ಅಂತ ಹೇಳಿ ಪಂಚವಾರ್ಷಿಕ ಯೋಜನೆ <laughs> I think PU ಶುರು ಮಾಡಿದ್ದು, ಡಿಗ್ರಿನೂ ಮುಗಿಸಿ <laughs> I think 5 ವರ್ಷನೂ ಅಲ್ಲೇ ಮುಗಿಸಿ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ನಾನು ಹೊರಗಡೆ ಬಂದೆ.
ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ನೀವೇ ಹಿಂಗ್ ಮಾಡಿರೋದು ಅನ್ಸುತ್ತೆ. ಓಕೆ, ಏನ್ ಲಕ್ ಅಲ್ವಾ ಅವ್ರ ಲಕ್ಕು ಆಕ್ಚುಲಿ, ನಿಮ್ದಲ್ಲ.
<laughs> ಸೊ ಆ್ಯಂಡ್ ಅಷ್ಟೇ ಸಪೋರ್ಟಿವ್ ಆಗಿದ್ರು, ಸಕ್ಕದಾಗಿತ್ತು.
ಓಕೆ, ಹೇಗಿತ್ತು ಕಾಲೇಜ್ ಲೈಫ್, ಹೇಗಿತ್ತು ನಿಮ್ದಲ್ಲಿ? ಹಾ,
ನಾನು ಹೋಗ್ತಾ ಇದ್ದೀನಿ ಅಂದ್ರೆ ನನ್ನ ಗ್ಯಾಂಗ್ ಇರಬೇಕು.
ಹಂಗಾದ್ರೆ ಬೆಸ್ಟ್ ಫ್ರೆಂಡ್ಸ್ ಅನ್ನೋದು ಇತ್ತಾ?
ಸಿಕ್ಕಾಪಟ್ಟೆ ಬೆಸ್ಟ್ ಫ್ರೆಂಡ್ಸು, ಸಿಕ್ಕಾಪಟ್ಟೆ ತರಲೆ ನಾನು ಮಾಡ್ತಾ ಇದ್ದೆ, ಸೀನಿಯರ್ಸಿಗೆ ನಾನು ರ್ಯಾಗ್ ಮಾಡ್ತಾ ಇದ್ದೆ.
ತರಲೆ ತುಂಟಾಟ, ರ್ಯಾಗಿಂಗ್ಸ್ ಈ ಥರ ಏನಾದ್ರು? ಓಕೆ, ನೀವೇ ಸೀನಿಯರ್ ಆಗೋಗ್ಬಿಟ್ಟಿದ್ರಿ.
ಮತ್ತೆ ಒಂಥರ ಏನೋ ಪ್ರಪೋಸಲ್ಸ್ ಮೇಲೆ ಪ್ರಪೋಸಲ್ಸು, ಒಂಥರ ಅದೆಲ್ಲ ನೆನೆಸ್ಕೊಳಕ್ಕೆ it's like ವಾವ್ ಅನ್ಸುತ್ತೆ.
ಹಾಂ, ಚಂದ ಇರುತ್ತೆ.
ಆ್ಯಂಡ್ ಕಲ್ಚರಲ್ ಕಾಲೇಜಲ್ಲಿ ಕ್ಲಾಸ್ ರೂಮಲ್ಲಿ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಕಲ್ಚರಲ್ ಅಂತೂ ಸ್ಟೇಜ್ ಮೇಲೆ ಪಕ್ಕಾ ಇರಲೇಬೇಕು, ಫಿಕ್ಸು.
ಹೌದು, ಪಕ್ಕಾ ನಿಮ್ದು ಫಿಕ್ಸು.
ಆ್ಯಂಡ್ ಅಟೆಂಡೆನ್ಸ್ ಎಷ್ಟೊಂದ್ಸಲ ಇವಾಗ ಧೈರ್ಯವಾಗಿ ಹೇಳ್ಬೋದು, ಬಂಕ್ ಮಾಡಿಕೊಂಡು ಏನೋ ಮೂವಿಗೆ ಹೋಗೋದಂತೆ, ಆ್ಯಂಡ್ ಬಂಕ್ ಮಾಡಿಕೊಂಡು ಡ್ರೈವ್ಗಳಿಗೆ ಹೋಗೋದಂತೆ, ಇದೆಲ್ಲ ನಾನು ತರಲೆ ಎಲ್ಲ ಮಾಡಿದ್ದೀನಿ.
ಓಕೆ. ಹ್ಮ್ ಹ್ಮ್ ಓಕೆ.
ಆ್ಯಂಡ್ ಮಾಸ್ ಬಂಕ್ ಮಾಡಿಸೋದು, ನಾನು ಒಬ್ಳು ಕಾಲೇಜ್ ಅಟೆಂಡ್ ಮಾಡೋಕೆ ಇಷ್ಟ ಇಲ್ಲ ಅಂತಂದರೆ ಇಡೀ ಎಲ್ಲರೂ ತಲೆ ಕೆಡಿಸ್ಬಿಟ್ಟು ಮಾಸ್ ಬಂಕ್ ಮಾಡಿಸೋದು, ಎಲ್ಲ ಎಲ್ಲ ತರಲೆನೂ ಮಾಡಿದ್ದೀವಿ, ಎಲ್ಲ ಥರದ ಎಂಜಾಯ್ಮೆಂಟ್ ಕೂಡ ಮಾಡಿದ್ದೀವಿ.
ಹಾಂ, ಮಾಸ್ ಬಂಕು
ಜೊತೆಗೆ ಓದೋ ಟೈಮಲ್ಲಿ ಓದ್ಕೊಂಡು ಆ್ಯಂಡ್ ಅದಕ್ಕೆ ಎಷ್ಟು ಟೈಮ್ ಕೊಡಬೇಕು, see time management is too important.
ಓದಿದ್ದೀರಾ? ಹ್ಮ್, ಹೌದು ಹೌದು.
So ನಾವಿವಾಗ ಅಕಸ್ಮಾತ್ ನನಗೆ ಎಕ್ಸಾಮ್ಸ್ ಇದೆ ಅಂತ ಹೇಳಿದ್ರೆ ನನಗೆ ನಾನು ಶೂಟಿಂಗಿಗೆ ಹೇಳ್ಕೊಂಡ್ಬಿಟ್ಟೆ, ಒಂದು ವಾರ ನನಗೆ ಬ್ರೇಕ್ ಕೊಡಿ.
ಹ್ಮ್ ಹ್ಮ್ ಓಕೆ.
ಆ ಒಂದು ವಾರ ನಾನು ಶಿಸ್ತಾಗಿ ಕೂತ್ಕೊಂಡು ಹೋದ್ರೆ ಖಂಡಿತ ನನಗೆ ಪಾಸಿಂಗ್ ಮಾರ್ಕ್ಸ್ ಅಂತೂ.
ಬಟ್ ಇಂಟ್ರೆಸ್ಟ್ ಕೊಟ್ಟು ಓದ್ಬೇಕಲ್ಲ ನೀವು. ಕಡೆ ಈ ಕಡೆ ಅಂದ್ರೆ ನಿಮ್ಗೆ ಯಾವತ್ತೂ ಅನ್ಸಿಲ್ವಾ ಈ ಕಡೆ ನಾನು ಫೇಮಸ್ ಆಗ್ತಾ ಇದ್ದೀನಿ, ಅಂದ್ರೆ ಜನ ಗುರ್ತಿಡ್ತಾ ಇದ್ದಾರೆ, ಈ ಕಡೆ ನನ್ಗೆ ಎಜುಕೇಶನ್ ಏನಕ್ಕೆ ಬೇಕು ಇದಿರೋವಾಗ ಅಂತ ಅನ್ಸಿಲ್ವಾ ನಿಮ್ಗೆ?
That was a prime thing ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ, because ತುಂಬ ಬೇಗ ಇಂಡಸ್ಟ್ರಿಗೆ ಬಂದೆ.
ಓಕೆ.
ಆ್ಯಂಡ್ 9th ಸ್ಟ್ಯಾಂಡರ್ಡಲ್ಲಿ ನಾನು ಹೀರೋಯಿನ್ ಆದೆ.
ಹಾಂ,
ನನಗೆ ನಾರಾಯಣ್ ಸರ್ ಮನೆಯಲ್ಲಿ ನಿಂಗೆ ಫಸ್ಟ್ ಪ್ರಾಮಿಸ್ ಮಾಡಿದ್ದು ಏನಂತ ಹೇಳಿದ್ರೆ, ನನ್ನ ತಂದೆ ತಾಯಿ ಮುಂದೆ ನೀನು ಯಾವುದೇ ಕಾರಣಕ್ಕೂ ಎಜುಕೇಷನ್ ಬಿಡಬಾರ್ದು, ಆ ಒಂದು ಪ್ರಾಮಿಸ್ ಮಾಡಿದ್ರೆ ಮಾತ್ರ ನಾನು ಇಂಡಸ್ಟ್ರಿಗೆ ನಿನ್ನ ಸೇರಿಸ್ಕೋತೀನಿ.
ಎಜುಕೇಶನ್ ಮಾಡಬೇಕು. ಓಕೆ
ಸಿ, ಅಂತ ದೊಡ್ಡ ಏನೋ ಡೈರೆಕ್ಟರ್ ನನಗೆ ಆಫರ್ ಕೊಟ್ಟಾಗ ಅವ್ರು ಹೇಳ್ಬೋದಾಗಿತ್ತು, ನಿನ್ನಿಷ್ಟ ಅಮ್ಮ, ನೀನೇನು ಬೇಕಾದ್ರೂ ಮಾಡ್ಕೊ ಅಂತ.
ಓಕೆ,
ಬಟ್ ನೋ, ನನಗೆ ಅವತ್ತು ಅಪ್ಪ ಅಮ್ಮನ ಮುಂದೆ ಪ್ರಾಮಿಸ್ ತಗೊಂಡು ಆ್ಯಂಡ್ he made sure ನನ್ನ ಸಿನಿಮಾ ಶೂಟಿಂಗ್ ಕೂಡ ಅಷ್ಟೇ ನನ್ನ ಎಕ್ಸಾಮ್ ಆದಮೇಲೆ ಇಟ್ಕೊಳ್ಳೋರು.
ಓಕೆ,
ಸೊ ನನಗೆ ಈ ಇಂಡಸ್ಟ್ರಿನಲ್ಲೂ ನನಗೆ ಈ ಥರ ಸಪೋರ್ಟ್ ಸಿಕ್ಕಿದ್ರಿಂದ and I had that lovely friends.
ಸೂಪರ್. ಹಾಂ, ಇದು ಸಪೋರ್ಟ್ ಸಿಕ್ಕಿದೆ. Okay,
ಏನೇನು ಕಾಲೇಜಲ್ಲಿ ಆಗುತ್ತೋ, ಏನೇನು ಸ್ಕೂಲಲ್ಲಿ ಆಗುತ್ತೋ ಅದೆಲ್ಲ ಪೋರ್ಷನ್ಸು ಇಮಿಡಿಯೇಟ್ಲಿ ರಾತ್ರಿ ಕಳಿಸೋರು.
ಬಂದ್ಬಿಡೋದು. ಓಕೆ
ಆ್ಯಂಡ್ ನಾನು ಕೂಡ ಅಷ್ಟೇ ರಾತ್ರಿ ಬಂದು ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೆ.
ಓಕೆ,
ಎಷ್ಟೇ ಸುಸ್ತಾಗಿರಲಿ, ಏನೇ ನನಗೆ ಸ್ಟ್ರೆಸ್ ಆಗಿರಲಿ, ಇದು ನನಗೆ ಇಂಪಾರ್ಟೆಂಟ್. ಇವಾಗ ಅಕಸ್ಮಾತ್ ಇಂಡಸ್ಟ್ರಿ ಇಲ್ಲ ಅಂತ ಹೇಳಿದ್ರೆ ಈಗ ನಾನು ಬೇರೆ ಏನಾದ್ರು ಕೆಲಸ ಮಾಡ್ಬೋದು ಆ್ಯಂಡ್ ನನಗೆ ಬೇರೆ ಏನಾದ್ರು ಸೋರ್ಸ್ ಇರುತ್ತೆ because of knowledge.
ಹೌದು ಹೌದು. hmm hmm Hmm. Okay
So ಇಷ್ಟು ದಿನ ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ because of so many things ನನ್ನ ಲೈಫಲ್ಲಿ.
ಓಕೆ, ಹಾಂ,
ಈಗ ಲಕ್ಷ್ಮೀ ನಿವಾಸ ಫುಲ್ ಫ್ಲೆಡ್ಜ್ಡ್ ಆಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ನನಗೆ ಖುಷಿ ಆಗೋದೇನಂತ ಹೇಳಿದ್ರೆ, ಒಂದಷ್ಟು ಜವಾಬ್ದಾರಿಗಳು ನನ್ನ ಜೀವನದಲ್ಲಿ ಬಂದಿದೆ. ಅಂದರೆ ಇವಾಗ ಬರೀ ಡ್ಯಾನ್ಸರ್ ಆಗಷ್ಟೇ ಅಲ್ಲ, ಆ್ಯಕ್ಟ್ರೆಸ್ ಆಗಷ್ಟೇ ಅಲ್ಲ, ಈಗ ನಿರೂಪಕಿಯಾಗಿ ಕೂಡ ಎಲ್ಲ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀನಿ.
ಹ್ಞೂ, ಓಕೆ,
ಆ್ಯಂಡ್ ಇವಾಗ ಏನೋ ಆರ್ಗನೈಸರ್ ಆಗಿ ಕೂಡ ಒಂದು ಶೋಸ್ಗಳನ್ನ ಮಾಡ್ತಾ ಇದ್ದೀವಿ. ಅಂದರೆ ಇವಾಗ QPL ಅಲ್ಲಿ ಕೂಡ ಆರ್ಗನೈಸರ್ ಆಗಿದ್ದೆ.
ಹಾಂ,
ಆ್ಯಂಡ್ ಈಗ ವಿಶ್ವ kannada ಹಬ್ಬ ಅಂತ ಸಿಂಗಪೂರಲ್ಲಿ ನಡೀತಾ ಇದೆ. ಸೊ ಅದರಲ್ಲಿ ನಾನು ಕಲ್ಚರಲ್ ಚೇರ್ಮನ್ ಆಗಿ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
super super super.
So Karnataka press club council ಮಾಡುವಂಥ ಶಿವು ಸರ್ ಅವರ ನೇತೃತ್ವದಲ್ಲಿ ಆಗ್ತಿರುವಂಥ, and ತುಂಬ ಖುಷಿಯಾಗೋದು ನಮ್ಮ ಶಿವಣ್ಣ ಅದಕ್ಕೆ ಗೆಸ್ಟ್ ಆಗಿದ್ದಾರೆ.
Okay okay, ಹ್ಞೂ,
ಸೊ ನಾನು ಅಲ್ಲಿ ಒಂದು ಕಲ್ಚರಲ್ ರೆಪ್ರೆಸೆಂಟ್ ಮಾಡುವಂತಹ ಒಂದು ಅವಕಾಶ. ಆ್ಯಂಡ್ ನೆಕ್ಸ್ಟ್ ಆಸ್ಟ್ರೇಲಿಯಾದಲ್ಲಿ ನಡೀತಿರುವಂತಹ ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಓಕೆ ಓಕೆ,
ಸೊ ಈ ಥರ ಒಂದಷ್ಟು ಲಿಸ್ಟ್ ಆಫ್ ಥಿಂಗ್ಸ್ ಇದೆ. ಆ್ಯಂಡ್ ಜೊತೆಗೆ ನನ್ನ dance studio.
Nice.
So it's like ಸರಾಗವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Studio ಕೂಡ ಹಂಗೆ ಸರಾಗವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಸೊ.
ಓಕೆ.